Hi friends, welcome back to my channel. Friends, ಇವತ್ತು ನಾನು ನಿಮಗೆ ಒಂದು ಸೂಪರ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ನಾನು ಆಲ್ರೆಡಿ ತುಂಬ ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಈಗ ಅಂದರೆ ಈಗ ಜೆಂಟ್ಸ್ ಆಗಿರ್ಬೋದು ಇಲ್ಲ ಲೇಡೀಸ್ ಆಗಿರ್ಬೋದು, ಈಗ ಹೊರಗಡೆ ಹೋಗಿ ಮಂತ್ಲಿ ಸ್ಯಾಲ್ರಿಗಳನ್ನ ತಗೋತಾ ಇರ್ತಾರೆ. ಅದನ್ನ ಅವರು ಮಂತ್ಲಿ ಸ್ಯಾಲ್ರಿ ತಗೊಂಡು ಸ್ಯಾಲ್ರಿ ಅಮೌಂಟು ನಮಗೆ ಕೈಗೆ ಬಂದ ತಕ್ಷಣ ನಾವು ಅದನ್ನು ಒಂದು ಲೆಕ್ಕನೇ ಇಲ್ಲದೇ, ಅಂದರೆ ಒಂದು ಪ್ಲ್ಯಾನ್ ಮಾಡ್ದೇ ನಾವು ಯಾವ ರೀತಿ ಅದನ್ನು ಖರ್ಚು ಮಾಡಿಕೊಂಡು ಅದನ್ನ ಸುಮ್ಮನೆ ಅಮೌಂಟ್ನ ಹಾಳು ಮಾಡೋದ್ರ ಬದಲು ಒಂದು ಅದಕ್ಕೋಸ್ಕರ ಅಂದರೆ ಸ್ಯಾಲ್ರಿ ನಮಗೆ ಬಂದ ತಕ್ಷಣ ಅದನ್ನ ನಾವು ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಆ ಅಮೌಂಟ್ನ ಯಾವುದಕ್ಕೆ ಎಷ್ಟೆಷ್ಟು ಖರ್ಚು ಮಾಡಬೇಕು, ಇನ್ನು ಯಾವ್ಯಾವ ಎಷ್ಟೆಷ್ಟು ಅಮೌಂಟನ್ನ ನಾವು ಸೇವಿಂಗ್ ಮಾಡ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾದರೆ ಈ ಬಜೆಟ್ ಅಂದರೆ ಈ ಒಂದು ಮಂತ್ಲಿ ಸೇವ್ ಮಾಡುವಂತಹ ಅಮೌಂಟ್ ಅಂದರೆ ಮೇನ್ ಇದರಲ್ಲಿ ಬೇಕಾಗಿರುವುದು ಏನಂತ ಹೇಳಿದ್ರೆ ಮೀನ್ಸ್ ನಮ್ಮ ಮೈಂಡ್ಸೆಟ್ಟಲ್ಲಿ ಈಗ ನಾವು ಮಂತ್ಲಿ ನಾವು ಇಷ್ಟು ಸ್ಯಾಲ್ರಿ ತಗೋತಾ ಇದ್ದೀವಿ ಅಂತ ಹೇಳೋದಾದರೆ ಆ ಒಂದು ಸ್ಯಾಲ್ರಿನ ನಾವು ಯಾವ ರೀತಿ ನಾವು ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಆ ಪ್ಲ್ಯಾನಿಂಗಲ್ಲಿ ಯಾವುದಕ್ಕೆ ಎಷ್ಟೆಷ್ಟು ಅಮೌಂಟ್ನ ಖರ್ಚು ಮಾಡಬೇಕು, ಇನ್ನು ಯಾವುದಕ್ಕೆ ಎಷ್ಟೆಷ್ಟು ಅಮೌಂಟನ್ನ ನಾವು ಸೇವ್ ಮಾಡ್ಕೊಂಡು ಹೋಗಬೇಕು ಅನ್ನೋದ್ರ ಜೊತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡೋದ್ರ ಜೊತೆಗೆ ಫ್ರೆಂಡ್ಸ್, ನಾನು ಅದನ್ನು ಒಂದು ಚಾರ್ಟ್ ಮೂಲಕವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆದರೆ ನಾನು ನಿಮಗೆ ಡೈರೆಕ್ಟಾಗಿ ನಾನು ಅದನ್ನ ಅಂದರೆ ಡೈರೆಕ್ಟಾಗಿ ನಾನು ನಿಮಗೆ ಅದನ್ನ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಬೋದು. ಆದರೆ ಎಕ್ಸ್ಪ್ಲೇನ್ ಮಾಡ್ಕೊತಾ ಹೋದರೆ ನಿಮಗೆ ಅದು ಖಂಡಿತ ಗೊತ್ತಾಗಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಇದನ್ನ ಒಂದು ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮುಖ್ಯವಾಗಿ ನಮಗೆ ಬೇಕಾಗಿರೋದು ಏನಂತಂದರೆ ನಾವು ಮಂತ್ಲಿ ಸ್ಯಾಲ್ರಿ ಎಷ್ಟು ತಗೋತೀವಿ ಅನ್ನೋದು ನಮಗೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಅಂದರೆ ಮಂತ್ಲಿ ಸ್ಯಾಲ್ರಿ ನಾವು ಎಷ್ಟು ತಗೋತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತಲ್ವ. ಹಾಗಾಗಿ ಆ ಅಮೌಂಟ್ ಎಷ್ಟಿರುತ್ತೆ, ಈಗ ಕೆಲವ್ರಿಗೆ 30,000 ಬರ್ತಾ ಇರುತ್ತೆ, ಕೆಲವ್ರಿಗೆ 20,000 ಬರ್ತಾ ಇರುತ್ತೆ, ಇಲ್ಲ ಕೆಲವ್ರಿಗೆ ಒಂದು 50,000ನೇ ಸ್ಯಾಲ್ರಿ ಬರ್ತಾ ಇರುತ್ತೆ. ಈ ಒಂದು ಅಮೌಂಟನ್ನ ನಾವು ಕೈಗೆ ಬಂದ ತಕ್ಷಣ ನಾವು ಯಾವ ರೀತಿ ನಾವು ಒಂದು ಬಜೆಟ್ ಪ್ಲ್ಯಾನಿಂಗ್ ಇಲ್ಲದೇ ನಾವು ಕೈಗೆ ಬಂದ ತಕ್ಷಣ ಅದಕ್ಕಷ್ಟು ಕೊಟ್ಟೆ ಇದಕ್ಕಷ್ಟು ಕೊಟ್ಟೆ ಅಂತ ಹೇಳಿ ನಾವು ದುಡ್ಡನ್ನ ಹಾಳು ಮಾಡೋದ್ರ ಬದಲು ಒಂದು ರಫ್ ಸ್ಕೆಚ್ ಹಾಕ್ಕೊಂಡು ನಾವು ಇದಕ್ಕಷ್ಟು ಕೊಟ್ಟಿದ್ದೀವಿ, ಅದಕ್ಕಷ್ಟು ಕಟ್ಟಿದ್ದೀವಿ, ಇನ್ನು ಇಷ್ಟು ಅಮೌಂಟನ್ನ ನಾವು ಇದಕ್ಕೆ ಯೂಸ್ ಮಾಡ್ಕೊಂಡಿದ್ದೀವಿ, ಇಷ್ಟು ಅಮೌಂಟನ್ನು ನಾವು ಇಲ್ಲಿ ಸೇವ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನ ನಾನು ನಿಮಗೆ ಯಾವ ರೀತಿ ಮಾಡಿ ನಾವು ಹಣನ ಸೇವ್ ಮಾಡ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತುಂಬ ಚೆನ್ನಾಗಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವು ಯಾರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನನ್ನ ಎಲ್ಲ ಸಬ್ಸ್ಕ್ರೈಬು ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳು ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನನ್ನ ಈ ಒಂದು ವೀಡಿಯೋಸ್ನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ, ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನೀವು ಬೆಳೆಸಿದ್ರೇ ನಾವು ಬೆಳೆಯೋಕ್ಕಾಗೋದು, ನಿಮ್ಮಿಂದನೇ ನಾವು, ನೀವಿಲ್ಲ ಅಂದರೆ ನಾವಿಲ್ಲ ಅನ್ನೋದನ್ನ ನಾವು ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಹಾಗಾಗಿ ಮತ್ತು ನಿಮಗೆ ಯಾವ್ದ್ಯಾವ್ದು ನಿಮಗೆ ವೀಡಿಯೋಸ್ಗಳು ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಂದು ಯಾವುದೇ ಒಂದು ವೀಡಿಯೋಸಲ್ಲಾದರೂ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಅಕಸ್ಮಾತ್ ನಾನೇನೋ ತಪ್ಪಾಗಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ಅದನ್ನ ನನಗೆ ತಿಳಿಸ್ಕೊಡಿ. ಮತ್ತು ನಿಮಗೆ ಯಾವ ವೀಡಿಯೋ ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಟ್ರೆ ನಾನು ಅದೇ ವೀಡಿಯೋನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಮತ್ತು ಇನ್ನೊಂದು ಚೆನ್ನಾಗಿರುವಂತಹ ಒಂದು ವೀಡಿಯೋಸ್ಗಳನ್ನ ಹಾಕೋಕ್ಕೆ ನಾನು ಇಷ್ಟಪಡ್ತೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಫ್ರೆಂಡ್ಸ್, ಈಗ ನಾನು ಅಂದರೆ ಈಗ ನಾವು ಯಾವ ರೀತಿ ಈಗ ನನ್ನ ಈಗ ಮಂತ್ಲಿ ಸ್ಯಾಲ್ರಿ ತಗೊಂಡು ಆ ಮಂತ್ಲಿ ಸ್ಯಾಲ್ರಿಯಿಂದ ಯಾವ ರೀತಿ ನಾವು ಮನಿ ಸೇವಿಂಗ್ನ ಮಾಡ್ಕೋಬೋದು ಅಂತ ಅಂದರೆ, ಈಗ ನನ್ನ ಲೈಫಲ್ಲಿ ಎಷ್ಟು ನಮಗೆ ಸ್ಯಾಲ್ರಿ ಬರುತ್ತೆ ಅಂದರೆ, ಈಗ ನನ್ನ ಹಸ್ಬೆಂಡ್ನೇ ತಗೊಳ್ಳಿ, ಈಗ ನನ್ನ ಹಸ್ಬೆಂಡ್ಗೆ ಎಷ್ಟು ಸ್ಯಾಲ್ರಿ ಬರುತ್ತೆ, ಆ ಒಂದು ಸ್ಯಾಲ್ರಿಯಿಂದ ಯಾವ ರೀತಿ ನಾನು ಮನೆ ಮೇಂಟೈನ್ ಮಾಡಿಕೊಂಡು ಯಾವ ರೀತಿ ಒಂದು ಅಮೌಂಟ್ನ ಎಷ್ಟೆಷ್ಟು ಯಾವುದಕ್ಕೆ ಎಷ್ಟೆಷ್ಟು ಕಟ್ಟಿ ಯಾವ ಯಾವ ರೀತಿಗೆ ಅಂದರೆ ಎಷ್ಟೆಷ್ಟು ಅಮೌಂಟ್ನ ಯಾವುದೇದಕ್ಕೆ ಕಟ್ಕೊಂಡು ಇನ್ನೆಷ್ಟೆಷ್ಟು ಅಮೌಂಟ್ನ ನಾನಲ್ಲಿ ಅಮೌಂಟ್ನ ಸೇವ್ ಮಾಡ್ತೀವಿ ಅನ್ನೋದನ್ನ ನಾನು ಈ ಚಾರ್ಟ್ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಇದು ನನ್ನ ಒಂದು ಪ್ಲ್ಯಾನಿಂಗ್ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ನಾವು ಈಗ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಇದನ್ನ ಶುರು ಮಾಡಿ, ಅಂದರೆ ಈ ವಿಡಿಯೋನ ಶುರು ಮಾಡಿ ಇದನ್ನ ಯಾವ ರೀತಿ ನಾನು ಮಾಡ್ತೀನಿ ಅಂದರೆ ನಾನು ಯಾವ ರೀತಿ ನಮ್ಮ ಮನೆಯಲ್ಲಿ ಈ ಮನಿ ಸೇವಿಂಗ್ನ ಮಾಡ್ಕೋತೀನಿ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ವಿಡಿಯೋನ ಶುರು ಮಾಡೋಣ ಬನ್ನಿ. ನೋಡಿ, ನಾನು ಈ ಮಂತ್ಲಿ ಸೇವಿಂಗ್ ಟಿಪ್ಸ್ನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನಾನು ನಿಮಗೆ ಈ ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಮಂತ್ಲಿ ಅಂದರೆ ತಿಂಗಳು ನಾನು ಯಾವ ರೀತಿ ಒಂದು ಮನಿ ಸೇವಿಂಗ್ನ ಮಾಡ್ಕೋತೀನಿ ಅನ್ನೋದನ್ನ ನಾನು ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನೋಡಿ, ಮಂತ್ಲಿ ನಾನು ನೋಡಿ ಚಾರ್ಟ್ ಮುಖಾಂತರವಾಗಿ ಎಲ್ಲನೂ ಬರೆದುಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಮಂತ್ಲಿ ನಮಗೆ ನಮ್ಮ ಹಸ್ಬೆಂಡ್ಗೆ ಒಂದು 30,000ನೋ, ಒಂದು 40,000ನೋ, ಒಂದು 50,000ನೋ ಒಂದು ಸ್ಯಾಲ್ರಿ ಬರುತ್ತೆ ಅಂತ ಅಂದಾಗ ನಾವು ಆ ಒಂದು ಅಂದರೆ ನಮಗೆ ಬರುವಂತಹ ಸ್ಯಾಲ್ರಿನ ನಾವು ಅಂದಾಜಾಗಿ ಇಟ್ಕೊಂಡು ಯಾವ ರೀತಿ ನಾವು ಮನೆ ಮೇಂಟೈನ್ ಮಾಡ್ಕೋಬೇಕು, ಯಾವ ರೀತಿ ನಾವು ಆದಷ್ಟು ಖರ್ಚನ್ನ ಕಡಿಮೆ ಮಾಡಿಕೊಂಡು ಒಂದು ಮನಿ ಸೇವಿಂಗ್ ಮಾಡ್ಕೋಬಹುದು ಅನ್ನೋದನ್ನ ನಾನು ಈ ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಈಗ ನಮ್ಮ ಮನೇಲಿ ನಮಗೆ ಒಂದು 30,000 ಸ್ಯಾಲ್ರಿ ಬರುತ್ತೆ ಅಂತ ಹೇಳೋದಾದರೆ, ನೋಡಿ 30,000 ಸ್ಯಾಲ್ರಿ ಬರುತ್ತೆ ಅಂತ ಹೇಳೋದಾದರೆ ಅದರಲ್ಲಿ ನಾವೀಗ ಒಂದು 6,000ನಾದರೂ ನಾವು ಸೇವಿಂಗ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ನೋಡಿ, ಇಲ್ಲಿ ಸ್ಯಾಲ್ರಿ ಅಂತ ಬರೆದಿದ್ದೀನಿ. ಇಲ್ಲಿ ಸ್ಯಾಲ್ರಿಲಿ 30,000 ಸ್ಯಾಲ್ರಿ ಬರುತ್ತೆ. ಇಲ್ಲಿ ಸೇವಿಂಗ್ ನಾವು 30ರಲ್ಲಿ 6,000 ಹೋದರೆ ಇನ್ನೆಷ್ಟಿರುತ್ತೆ? ಇನ್ನು 24,000. ನೋಡಿ, ಎಕ್ಸ್ಪೆನ್ಸ್ ಅಂತ ಹೇಳಿ ನಾನು ಎಕ್ಸ್ಪೆನ್ಸ್ ಅಂತ ಹೇಳಿ 24,000 ಅಂದರೆ 30ರಲ್ಲಿ 6,000ನ ಕಳೆದ್ರೆ ನಮಗೆ ಇಲ್ಲಿ ಅಂದರೆ ಬಾಕಿ ಮಿಗುವಂತಹ ಅಮೌಂಟ್ ಎಷ್ಟು ಅಂತ ಅಂದರೆ 24,000 ಅಮೌಂಟ್ ಮಿಗುತ್ತಲ್ವಾ. ನೋಡಿ, ಈ 24,000 ಅಮೌಂಟಲ್ಲಿ ನಾವು ಯಾವ ರೀತಿ ಒಂದು ನಾವು ಆದಷ್ಟು ನೋಡಿ ಮನೇಲಿರುವಂತಹ ಪ್ರತಿಯೊಂದನ್ನು ಸಹ ನಾವು ಅಂದರೆ ಪ್ರತಿಯೊಂದನ್ನು ಸಹ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಪ್ರತಿಯೊಂದಕ್ಕೂ ನಾವು ಅಮೌಂಟ್ ಕಟ್ಕೊಂಡು ಎಲ್ಲ ಒಂದು ಮೇನ್ ಮನೆ ಖರ್ಚಿನನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಅಮೌಂಟ್ನ ಸೇವ್ ಮಾಡ್ಕೋಬೋದು ಅನ್ನೋದನ್ನ ನಾನೀಗ 24,000ದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಸ್ಯಾಲ್ರಿ 24,000 ಆದರೆ ಈ ಸ್ಯಾಲ್ರಿಲಿ ಅಂದರೆ ನೋಡಿ 30,000 ಸ್ಯಾಲ್ರಿಲಿ 24,000 ನಮಗೀಗ ಕೈಯಲ್ಲಿ ಅಮೌಂಟ್ ಇರೋದು. ಈ ಅಮೌಂಟು ನೋಡಿ, ಸ್ಯಾಲ್ರಿಲಿ 30,000 ಸ್ಯಾಲ್ರಿಲಿ 24 ಇದೆ. ಈ 24ಲ್ಲಿ ನೋಡಿ 6,000 ರಿಮೂವ್ ಮಾಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ಬಂದು ಈಗ ಮನೆಯಲ್ಲಿ ಈಗ ಜಾಯಿಂಟ್ ಫ್ಯಾಮಿಲಿ ಆದರೆ ಎಲ್ಲರೂ ಅವ್ರವ್ರೇ ನೋಡ್ಕೋತಾ ಇರ್ತಾರಲ್ವ, ಅವ್ರವ್ರ ಖರ್ಚನ್ನ ಅವ್ರವರೇ ನೋಡ್ಕೋತಾ ಇರ್ತಾರೆ. ಮತ್ತು ಈಗ ಏನಾದರೂ ಬೇಕು ಅಂತಂದರೆ ಜಾಯಿಂಟ್ ಫ್ಯಾಮಿಲಿ ಆದ್ದರಿಂದ ತಮಗೆ ಬೇಕಾದಂಥದ್ದನ್ನ ಎಲ್ಲರೂ ಮನೇಲಿ ಎಲ್ಲರೂ ದುಡಿತಾ ಇರ್ತಾರೆ, ಅವ್ರವ್ರ ಖರ್ಚನ್ನ ಅವ್ರವರೇ ನೋಡ್ಕೋತಾ ಇರೋದ್ರಿಂದ ನಮಗೆ ಒಂದು 40%, ಆದಷ್ಟು 40% ನಾವಿಲ್ಲಿ ಹಣನ ಸೇವ್ ಮಾಡ್ಕೋಬೋದು. ಇಲ್ಲ ಕೆಲವ್ರು ಬೇರೆ ಅಂದರೆ ಕೆಲವ್ರ ಮನೆಗಳಲ್ಲಿ ಈಗ ಜಾಯಿಂಟ್ ಫ್ಯಾಮಿಲಿ ಬಿಟ್ಟು, ಅಂದರೆ ಜಾಯಿಂಟ್ ಫ್ಯಾಮಿಲಿ ಬಿಟ್ಟು ಬೇರೆಯವ್ರ ಮನೆಗಳಲ್ಲಿ ಇಲ್ಲ ಪ್ರತಿಯೊಂದು ನಾವೇ ನೋಡಬೇಕು, ಎಲ್ಲರ ಖರ್ಚನ್ನು ನಾವೇ ನಿಭಾಯಿಸಬೇಕು, ಪ್ರತಿಯೊಂದನ್ನು ನಾವೇ ನೋಡಬೇಕು ಅಂತ ಹೇಳಿದಾಗ ನಾವು ಆಗ ಒಂದು 10% ಆದರೂ ನಾವು ಮನಿ ಸೇವಿಂಗ್ನ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ಇಲ್ಲ ಎಲ್ಲರದು ನಾವೇ ಮಾಡ್ತೀವಿ ಅಂತ ಅಂದಾಗ 40% ಆದರೂ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಅಂದರೆ ಎಲ್ಲರೂ ಮನೆಯಲ್ಲಿ ಪ್ರತಿಯೊಬ್ಬರದ್ದು ನಾವೇ ಖರ್ಚನ್ನ ನೋಡ್ಕೋಬೇಕು ಅಂತ ಅಂದಾಗ 10% ಮನಿ ಸೇವಿಂಗಾದ್ರು ಮಾಡ್ಕೋಬೇಕಾಗುತ್ತೆ. ಇಲ್ಲ ಅವ್ರವ್ರ ಖರ್ಚನ್ನ ಅವ್ರವರೇ ನೋಡ್ಕೋತಾ ಇದ್ದಾರೆ ಅಂತ ಹೇಳಿದಾಗ ನಾವು ಒಂದು 40% ಆದರೂ ನಾವು ಮನಿ ಸೇವಿಂಗ್ನ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಾನು ನೋಡಿ ಇಲ್ಲಿ ನಾನು ನಿಮಗೆ ಇಲ್ಲಿ ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ. ಈಗ ಎಕ್ಸಾಂಪಲ್ ಆಗಿ ಈಗ ಸ್ಯಾಲ್ರಿ ಒಂದು 30,000 ಬರುತ್ತೆ, ಕೆಲವ್ರಿಗೆ 30,000 ಬರ್ತಾ ಇರುತ್ತೆ, ಕೆಲವ್ರಿಗೆ 40,000 ಬರ್ತಾ ಇರುತ್ತೆ, ಇಲ್ಲ ಕೆಲವ್ರಿಗೆ ಇನ್ನೂ 50,000 ತನಕನೂ ಬರ್ತಾ ಇರುತ್ತೆ, ಇಲ್ಲ 30,000ಕ್ಕಿಂತ ಕಡಿಮೆನೂ ಬರ್ತಾ ಇರ್ಬೋದು, ಅಂದರೆ 15,000 ಬರ್ತಾ ಇರ್ಬೋದು, ಇಲ್ಲ ಒಂದು 20,000ನಾದ್ರು ಬರ್ತಾ ಇರ್ಬೋದು. ಹಾಗೆ ಅಂದರೆ ನಮ್ಮ ಸ್ಯಾಲ್ರಿ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಈಗ ನಮಗೆ ಒಂದು 30,000 ಸ್ಯಾಲ್ರಿ ಬರ್ತಾ ಇದೆ ಅಂತ ಹೇಳಿದ್ರೆ ಮೊದಲನೇದಾಗಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು ರೆಂಟ್ ನೋಡಿ, ರೆಂಟ್ ಅಂತ ಹಾಕ್ಕೊಂಡಿದ್ದೀನಿ. ರೆಂಟ್ ಅಂತ ಅಂದರೆ ಈಗ ಸಾಮಾನ್ಯವಾಗಿ ಈಗ ನಮ್ಮ ಮನೆಗೆ ಅಂದರೆ ಮನೆ ರೆಂಟ್ ಅಂದರೆ ಬಾಡಿಗೆಗೆ ನಾವು ಬಾಡಿಗೆ ಮನೇಲಿ ನಾವಿದ್ದೀವಿ ಅಂತ ಹೇಳೋದಾದರೆ ಈಗ ಸಾಮಾನ್ಯವಾಗಿ ಒಂದು ಹಾಲು, ಒಂದು ಅಡುಗೆ ಮನೆ, ಒಂದು ಕಿಚನು, ಸಿಂಪಲಾಗಿದೆ ಒಂದು ಮನೆ ಅಂತ ಹೇಳಿದ್ರೆ ಅದು ಈಗಿನ ರೇಟಲ್ಲೇ ಒಂದು ಇಲ್ಲ ಅಂತಂದರೂ 6-7 ಸಾವಿರ ಆಗುತ್ತೆ. ನಾವಿಲ್ಲಿ ಒಂದು 6,000ನ ನಾವು ರೆಂಟ್ಗೆ ಅಂತಲೇ ನಾವು ರಿಮೂವ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಎಲೆಕ್ಟ್ರಾನಿಕ್ ಬಂದು ಎಲೆಕ್ಟ್ರಾನಿಕ್ ಬಿಲ್ ಅಂತ ಬರುತ್ತಲ್ವ, ಈ ಬಿಲ್ ಬಂದು ಅಂದಾಜು ಇಲ್ಲ ಅಂತಂದರೂ ಇವಾಗಂತೂ ಕರೆಂಟೆಲ್ಲ ಫ್ರೀ ಇದೆ. ಆಗ ಅಂದರೆ ಕರೆಂಟ್ ಈಗೇನೋ ಕರೆಂಟ್ ಫ್ರೀ ಇದೆ, ಆಗ ನಾವು ಕರೆಂಟ್ ಬಿಲ್ ಕಟ್ತಾ ಇದ್ವಲ್ಲ, ಆಗ ನಾವು ನಮ್ಮ ಮನೇಲಿ ಮಿಕ್ಸಿ ಓಡುತ್ತೆ, ಫ್ಯಾನ್ ಓಡುತ್ತೆ, ಮತ್ತು ವಾಷಿಂಗ್ ಮಿಷಿನ್ನು, ಫ್ರಿಜ್ಜು ಎಲ್ಲ ಓಡುತ್ತೆ ಅಂತ ಅಂದ್ರೂ ಸಹ ನಾವು ಅಲ್ಲಿ ನಾವು ಒಂದು ಕರೆಂಟ್ ಬಿಲ್ಲು ನಮಗೆ ಒಂದು 700 ರೂಪಾಯಿ ಆದರೂ ಬಂದೇ ಬರುತ್ತೆ. ಮಿನಿಮಮ್ ಅಂತ ಅಂದ್ರೂ ಒಂದು 700 ರೂಪಾಯಿ ತನಕನಾದ್ರು ಬಂದೇ ಬರುತ್ತೆ. ಅವಾಗೇನೋ ಬರ್ತಾಯಿತ್ತು, ಈಗ ಕರೆಂಟು ಫ್ರೀ ಇರೋದ್ರಿಂದ ಆದಷ್ಟು ನಮಗೆ ಇದು ಒಂದು ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಗ್ಯಾಸ್ ರೇಟ್ ಬಂದು ಆಲ್ರೆಡಿ ನಮಗೆ ಒಂದು 900 ತನಕನೂ ಇದೆ. ಈಗ 950ನೂ ಆಗಿದೆ, ಈಗ 1000 ಆಗಿದೆ. ಆದರೆ ನಾನು ಅಂದಾಜಾಗಿ ಒಂದು ಅಂದಾಜು ಪ್ರಕಾರವಾಗಿ ನಾನಿಲ್ಲಿ ಒಂದು 900ನ ನಾನಿಲ್ಲಿ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಹಾಲು ಬಂದು ನಮಗೆ ಇಲ್ಲ ಅಂತ ಅಂದ್ರೂ ಮನೆಯಲ್ಲಿ ಹಾಲು ಇರಲೇಬೇಕು ಅಂತ ಹೇಳ್ತಾರೆ. ಪ್ರತಿದಿನ ನಾವು ಮನೆಯಲ್ಲಿ 1 ಲೀಟ್ರ್ ಹಾಲಾದರೂ ಬೇಕೇ ಬೇಕಾಗುತ್ತೆ. ಈಗ ಮಕ್ಕಳಿರೋ ಮನೆಗಳಲ್ಲಿ ಹಾಲು 1 ಲೀಟ್ರು ಬೇಕಾಗೇ ಆಗುತ್ತೆ. ಆದರೆ ನಮ್ಮ ಮನೇಲಿ ಮಕ್ಕಳಿಲ್ಲ, ಬರೀ ನಾವು ಅಂದರೆ ಹಸ್ಬೆಂಡು ವೈಫ್ ಇಬ್ಬರೇ ಇರೋದು, ಇಲ್ಲ ಒಬ್ಬರು ಮಗನೋ ಮಗಳೋ ಇದ್ದಾರೆ, ನಾವು ಮೂರೇ ಜನ ಇರೋದು, ನಮ್ಮನೇಲಿ ಯಾರೂ ಕಾಫಿ ಟೀ ಕುಡಿಯಲ್ಲ ಅಂತ ನೀವು ಹೇಳೋದಾದರೆ ಒಂದು ಅರ್ಧ ಲೀಟ್ರು ಹಾಲು ನಮಗೆ ಸಾಕಾಗುತ್ತೆ. ಈ ಅರ್ಧ ಲೀಟ್ರು ಹಾಲಿಗೆ ನಾವು ಎಷ್ಟು ಹಾಕೊಳ್ಳೋಣ ಅಂತ ಹೇಳಿದ್ರೆ ಒಂದು 900 ಅಂತ ಅಂದಾಜಾಗಿ ಹಾಕೊಳ್ಳೋಣ. ಅಂದಾಜಾಗಿ ಒಂದು 900ನ ನಾವಿಲ್ಲಿ ಹಾಕೊಳ್ಳೋಣ. ನೆಕ್ಸ್ಟ್ ಬಂದು ಪೆಟ್ರೋಲ್ ಬಿಲ್ಲು ಅಂತೂ ಈಗ ಹಸ್ಬೆಂಡು ಓಡಾಡ್ತಾನೆ ಇರ್ತಾರೆ ಡ್ಯೂಟಿಗೆ, ಮನೆಗೆ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾರೆ ಅಂತ ಹೇಳಿದಾಗ ನಮಗೆ ನಾವು ಪೆಟ್ರೋಲ್ ರೇಟ್ನ ಆದಷ್ಟು ಪೆಟ್ರೋಲ್ ರೇಟ್ ಅಂತೂ ತುಂಬ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಪೆಟ್ರೋಲ್ನ ನಾವು ಅಂದಾಜಾಗಿ ಅಂತ ಏನಾದರೂ ಒಂದು ಹಾಕೊಳ್ಳೋದಾದರೆ ಒಂದು 2500 ರೂಪಾಯಿನ ಒಂದು ನಾವು ಪೆಟ್ರೋಲ್ ರೇಟ್ನ ಹಾಕೊಳ್ಳೋಣ. ಆದಷ್ಟು ಇನ್ನೂ ಜಾಸ್ತಿನೂ ಆದರೂ ಆಗುತ್ತೆ, ಇಲ್ಲ ಕಡಿಮೆ ಆದ್ರೂ ಆಗುತ್ತೆ. ನಾವು ಸುಮ್ಮನೆ ಒಂದು ಸಿಂಪಲಾಗಿ ಅಂದಾಜಾಗಿ ನಾವಿಲ್ಲಿ ಒಂದು 2500 ರೂಪಾಯಿನ ಪೆಟ್ರೋಲ್ ರೇಟ್ನ ನಾವಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟು ವೆಜಿಟೇಬಲ್ಲು ಮತ್ತು ಫ್ರೂಟ್ಸು. ವೆಜಿಟೇಬಲ್ಲು ಫ್ರೂಟ್ಸ್ ಅಂತೂ ಮನೆಗೆ ಬೇಕೇ ಬೇಕು. ಹಾಗಾಗಿ ಈಗ ಮಕ್ಕಳಿರೋ ಮನೆಗೆ ವೆಜಿಟೇಬಲು ಫ್ರೂಟ್ಸು ಬೇಕಾದ ಕಾರಣದಿಂದಾಗಿ ವೆಜಿಟೇಬಲು ಫ್ರೂಟ್ಸ್ ಅಂತೂ ಈಗಂತೂ ತುಂಬ ಜಾಸ್ತಿನೇ ಆಗಿಬಿಟ್ಟಿದೆ. ಅಂದರೆ ಆವಾಗೇನೋ ಕಡಿಮೆ ಇತ್ತು, ಈಗಂತೂ ದಿನ ದಿನ ವೆಜಿಟೇಬಲು ಫ್ರೂಟ್ಸ್ಗಳೆಲ್ಲ ಪ್ರತಿಯೊಂದು ರೇಟು ಜಾಸ್ತಿ ಆದ್ದರಿಂದ ನಾವು ಇದಕ್ಕೆ ಅಂದಾಜಾಗಿ ಒಂದು 2000 ಅಂತಲೇ ಅಮೌಂಟನ್ನ ನಾವು ಇಟ್ಕೊಳ್ಳೋಣ. ನೆಕ್ಸ್ಟ್ ಬಂದು ನಾವು ರೇಷನ್ ಅಂತ ಹೇಳಿದ್ರೆ ಈಗ ಅಕ್ಕಿನ ಬಿಟ್ಟು ಸಹ ನಾವು ಬರೀ ಮನೆಗೆ ರೇಷನ್ ತಗೋತೀವಿ ಅಂತ ಹೇಳಿದ್ರೂ ಸಹ ನಾವು ನಮಗೆ ಇಲ್ಲಿ ಒಂದು 3000 ಅಮೌಂಟ್ ಆದರೂ ಬೇಕೇ ಬೇಕಾಗುತ್ತೆ. ಇಲ್ಲ ಮನೆಯಲ್ಲಿ ಸ್ವಲ್ಪ ಆಲ್ರೆಡಿ ಸಾಮಾನಿದೆ, ಏನಕ್ಕೆ ಇಷ್ಟೊಂದು 3000 ಬೇಕು, ಅದರಲ್ಲೇ 1,500 ಕೊಟ್ಟು ಒಂದು ಅಕ್ಕಿ ತಗೊಳ್ಳೋಣ, ನೆಕ್ಸ್ಟ್ ಇನ್ನು ಬಾಕಿದ್ರಲ್ಲಿ ನಾವು ಮನೆಗೆ ಬೇಕಾದಂತಹ ಸಾಮಾನುಗಳನ್ನ, ರೇಷನ್ ಸಾಮಾನುಗಳನ್ನ ತೆಗೆದುಕೊಳ್ಳೋಣ ಅಂತ ಹೇಳಿದ್ರೂ ಸಹ ನಮಗೆ ಅಂದಾಜಾಗಿ ಒಂದು 3000ಆದ್ರೂ ರೇಷನ್ಗೆ ಅಂತ ನಮಗೆ ಬೇಕಾಗೇ ಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಾನ್ ವೆಜ್. ಈಗ ನಾನ್ ವೆಜ್ ಅಂತ ಹೇಳಿದ್ರೆ ನಾನ್ ವೆಜ್ ಅಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಮಾಡೇ ಮಾಡ್ತೀವಿ. ಅಂದರೆ ವಾರಕ್ಕೆ ಇಲ್ಲ ಅಂತಂದರೂ ಒಂದು 2 ಸಲನಾದರೂ, ವಾರಕ್ಕೆ 2 ಸಲನಾದರೂ ನಾನ್ ವೆಜ್ಜು ಬೇಕೇ ಬೇಕಲ್ವಾ. ಹಾಗಾಗಿ ನಾನಿಲ್ಲಿ ನಾನ್ ವೆಜ್ಜನ್ನ ಇಲ್ಲಿ ತಗೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಏನು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೋಡಿ, ಹಾಲು ಅಂದರೆ ಮಿಲ್ಕ್ ಅಂತ ಹೇಳಿದ್ನಲ್ಲ ನಾನಿಲ್ಲಿ, ಮಿಲ್ಕ್ನ ನಮಗೆ ಬೇಕಾಗಿರೋದು ಒಂದು ಅರ್ಧ ಲೀಟ್ರು ಅಂತ ಅಂದ್ಬಿಟ್ಟು ನಾವು ಅರ್ಧ ಲೀಟ್ರಿಗೆ ಒಂದು ಪ್ಯಾಕೆಟು ಅಂತ, ಅರ್ಧ ಲೀಟ್ರದ್ದು ಒಂದು ಪ್ಯಾಕೆಟ್ ಅಂತ ಅಂದ್ರೂ ಸಹ ಈಗ ಒಂದು ಅರ್ಧ ಲೀಟ್ರ್ ಹಾಲಿಗೆ ಒಂದು 30 ರೂಪಾಯಿ ಅಂತ ಅಂದ್ಕೊಂಡ್ರು ಸಹ ನೋಡಿ, 30 ಇಂಟು 30 30 ಇಂಟು 30 900 ಆಗುತ್ತೆ. ಈ 900ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ, ಅಂದರೆ ಮಿಲ್ಕ್ಗೆ ಹಾಕ್ಕೊಂಡಿದ್ದೀನಿ. Next non veg. Non veg ಅಂತ ಹೇಳಿ ನಾವು ತೆಗೆದುಕೊಂಡ್ರೂ ಸಹ ವಾರಕ್ಕೆ ಒಂದಿನ ನಾನ್ ವೆಜ್ ಮಾಡಲೇಬೇಕಾಗುತ್ತಲ್ವ. ಹಾಗಾಗಿ ವಾರಕ್ಕೆ ನಾವು ಒಂದಿನ ಅಂತ ತೆಗೆದುಕೊಂಡ್ರು ತಿಂಗಳಿಗೆ 4 ಸಲನಾದ್ರೂ ನೋಡಿ, ವಾರಕ್ಕೆ ನಾವು ಒಂದು ದಿನ ಅಂತಂದರೆ ನಾನ್ ವೆಜ್ ರೇಟು 200 ರೂಪಾಯಿ ಅಂತ ಅಂದ್ಕೊಂಡ್ರು ಇಂಟು ವಾರಕ್ಕೆ 4 ದಿನ, 4 ದಿನ ನಾನ್ ವೆಜ್ ಅಂತ ಮಾಡಿದ್ರು ನಮಗೆ ಇಲ್ಲಿ 800 ರೂಪಾಯಿ ಆಯಿತು. ನೋಡಿ, ನಾನ್ ವೆಜ್ಜು ವಾರಕ್ಕೆ ಅಂದರೆ ತಿಂಗಳಿಗೆ 4 ದಿನ, ವಾರಕ್ಕೆ ಒಂದು ಸಲ ಅಂತ ಮಾಡಿದ್ರು ನಮಗೆ ಇಲ್ಲಿ ನಾನ್ ವೆಜ್ಗೆ 800 rupee ಇಲ್ಲೇ ಆಗುತ್ತೆ. ನೆಕ್ಸ್ಟು ಅದರ್ ಎಕ್ಸ್ಪೆನ್ಸ್ ಅಂತ ಅಂದರೆ ಉಳಿದಂತಹ ಹಣ ಅಂತ ಅಂದರೆ ಏನಂತ ಹೇಳಿದ್ರೆ ನೋಡಿ, ನಾವು ಈಗ ಡಾಕ್ಟರ್ಗೆ ಈಗ ಎಮರ್ಜೆನ್ಸಿ ಅಂತ ಡಾಕ್ಟರ್ಗಳಿಗೆ ಹೋಗೋದಾಗಲಿ, ಇಲ್ಲ ಏನಾದರೂ ಖರ್ಚಿರುತ್ತೆ ಅದಕ್ಕೆ ಇದಕ್ಕೆ ಕೊಡಬೇಕು ಅಮೌಂಟು ಅಂತ ಅನ್ನೋದಾಗಲಿ, ಮತ್ತು ಸಣ್ಣ ಪುಟ್ಟ ಖರ್ಚುಗಳನ್ನೆಲ್ಲ ಇದು ಮಾಡ್ಕೋಬೇಕು ಕಳೀಬೇಕು ಅಂತ ಹೋದ್ರೂ ಸಹ ನಾವಿಲ್ಲಿ ಎಲ್ಲ ಅಂದರೆ ಇದೆಲ್ಲವೂ ಕಳೆದು ನಮಗೆ, ಇದೆಲ್ಲವೂ ಕಳೆದ್ರೂ ನಮಗೆ ಅಂದರೆ ಇದೆಲ್ಲದಕ್ಕೂ ಅಮೌಂಟು ಎಷ್ಟಾಗುತ್ತೆ ಅಂದರೆ 15,800 ರೂಪಾಯಿ ಅಮೌಂಟು ಹಾಗೆ ಆಗುತ್ತೆ. ನೋಡಿ, ಇದು ನೆಕ್ಸ್ಟು ನಿಮಗೆ ನಾನು ಇಲ್ಲಿ 10ನೇದು ಯಾವುದು ಅಂತ ಹೇಳಿದ್ರೆ ನಾನು ನಿಮಗೆ ತೋರಿಸಿಲ್ಲ, ಅದನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ 15,800 ರೂಪಾಯಿನ ನೀವು ನೋಡಿ 24,000ದಲ್ಲಿ 15,800 ರೂಪಾಯಿ ನೀವು ಮನೆಗೆ ಈ ಪ್ರತಿಯೊಂದಕ್ಕೂ ಇದಕ್ಕೆಲ್ಲದಕ್ಕೂ ಅಮೌಂಟು ಖರ್ಚಾಗಿದೆ. ಇನ್ನು ಉಳಿದಿರುವಂತಹ ಅಮೌಂಟ್ ಎಷ್ಟು ಅಂತ ಹೇಳಿದರೆ ನಮಗೆ ನೋಡಿ 24,000, 24,000 ನೋಡಿ 15,000 ಆಯಿತಾ, ಮೈನಸ್ 15,000. 24,000ದಲ್ಲಿ 15,000 ಹೋದರೆ ನಮಗೆ ಉಳಿಯುವಂತಹ ಅಮೌಂಟ್ ಎಷ್ಟು ಅಂದರೆ 8,200 ರೂಪಾಯಿ ಉಳಿಯುತ್ತೆ ಅಂತ ಹೇಳ್ಬೋದು. ನೋಡಿ, 8,200 ರೂಪಾಯಿ ಇದರಲ್ಲಿ ನಾವು ಇವಾಗ 8,200 ರೂಪಾಯಿನ ನಾವು ಇಲ್ಲಿ ಇಷ್ಟೆಷ್ಟು ಅಂದರೆ ಮನೆ ಖರ್ಚು ಇಷ್ಟೆಲ್ಲ ಕಳೆದು ನಾವು 8,000 ಮನೆ ಖರ್ಚು ಇದನ್ನೆಲ್ಲ ಕಳೆದು ನಾವು 8,200 ರೂಪಾಯಿ ನಮಗೆ ಅಮೌಂಟು ಸೇವ್ ಆಯಿತು ಅಂತ ಅಂದ್ರೂ ಸಹ ನಮಗೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಈ 8,200 ರೂಪಾಯಿಲಿ ಒಂದು 5,000 ರೂಪಾಯಿನ ನಾವಿಲ್ಲಿ ಸೇವ್ ಮಾಡ್ಕೊಳ್ಳೋಣ. ಒಂದು 5,000 ರೂಪಾಯಿನ ನಾವಿಲ್ಲಿ ಸೇವ್ ಮಾಡ್ಕೊಳ್ಳೋಣ. ಅಂದರೆ ಇಲ್ಲಿ ಇನ್ನೂ ಮಿಕ್ಕಂತಹದ್ದು ಎಷ್ಟು ಹೇಳಿ 300 ರೂಪಾಯಿ ಇರುತ್ತಲ್ವಾ, ಅಂದರೆ ಸಾರಿ 3,200 ರೂಪಾಯಿ ಇರುತ್ತಲ್ವಾ. ಇದನ್ನು ನಾವು ಈ ಮಕ್ಕಳ ಫೀಸ್ಗಾಗಿರ್ಬೋದು, ಸ್ಕೂಲ್ ಫೀಸ್ಗಳಿಗಾಗಿರ್ಬೋದು, ಇಲ್ಲ ನಾವು ಬೇರೆ ಏನಕ್ಕಾದರೂ ಕಟ್ತಾ ಇದ್ದೀವಿ, ಏನಕ್ಕಾದರೂ ನಾವು ಕೊಡಬೇಕಾಗುತ್ತೆ ಅಂತ ಹೇಳೋದಾದ್ರೂ, ಅಂದರೆ ಕಾಮನಾಗಿ ಇಂಪಾರ್ಟೆಂಟ್ ಅಂತ ಅಂದರೆ ಮಕ್ಕಳು ಫೀಸೇ ಅಲ್ವಾ. ಈ ಮಕ್ಕಳು ಫೀಸ್ಗೆ ನಾವು ಮಂತ್ಲಿ ಮಂತ್ಲಿ ನಾವು 3,200 ರೂಪಾಯಿನ ನಾವು ಫೀಸ್ ಕಟ್ತೀವಿ ಅಂತ ಅಂದ್ಕೊಂಡು ಹೋದ್ರೂ ಸಹ ಒಂದು 5 ತಿಂಗಳು ನಾವು ಕಟ್ಟಿದ್ರೂ ಅಲ್ಲೇ ನಮಗೆ ಒಂದು 15,000 ಅಮೌಂಟು ಅಲ್ಲಿ ನಮಗೆ ಸೇವ್ ಆಗುತ್ತೆ. ಆ ಸೇವ್ ಆದಂತಹ ಅಮೌಂಟಲ್ಲೇ ನಾವು ಈ 3,200 ರೂಪಾಯಿನ ನಾವು ಮಂತ್ಲಿ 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 ಫೀಸ್ಗೆ ಅಂತಲೇ ಹಾಕೋಬೋದು. ಹಾಗಾಗಿ ಈ 3,200 ರೂಪಾಯಿನ ಫೀಸ್ಗೆ ಅಂತ ಹೋದ್ರೂ ಸಹ ನಮಗೆ ಉಳಿಯುವಂಥದ್ದು ಎಷ್ಟು ಹೇಳಿ? 5,000 ಅಮೌಂಟು ಉಳಿದಿರುತ್ತೆ. ಈ 5,000 ಅಮೌಂಟಲ್ಲಿ ನಾವು ಇನ್ನು ಮಿಕ್ಕದಂತಹ ಖರ್ಚಾದರೂ ನಾವು ಮಾಡ್ಕೋಬೋದು. ಇಲ್ಲ ನಮಗೆ ಈಗ ನಾವು ಹೊರಗಡೆ ಹೋಗ್ತಾ ಇರ್ತೀವಿ, ಫಂಕ್ಷನ್ಗೆಲ್ಲ ಹೋಗ್ಬೇಕಾಗುತ್ತೆ, ಇಲ್ಲ ಊರಿಗೀರಿಗೆ ಹೋಗ್ಬೇಕಾಗುತ್ತೆ, ಇಲ್ಲ ಏನಾದರೂ ತಗೊಳ್ಳೋ ಅಂದರೆ ಮಕ್ಕಳಿಗಾದರೂ ಆಗಲಿ, ಇಲ್ಲ ಮನೆಯಲ್ಲಿರುವಂಥವ್ರಿಗಾದರೂ ಆಗಲಿ ಏನಾದರೂ ತೆಗೆದುಕೊಳ್ಬೇಕಾಗುತ್ತೆ ಅಂತ ಅಂದ್ರೂ 5,000 ಅಮೌಂಟನ್ನ ನಾವಿಲ್ಲಿ 5,000 ಅಮೌಂಟದಲ್ಲಿ ನಾವು ಖರ್ಚು ಮಾಡ್ಕೋಬೋದು. ಇಲ್ಲ ಈ ಅಮೌಂಟ್ನ 5,000ನೇ ನಾವು ಆಲ್ರೆಡಿ ನಾವು ಇಲ್ಲಿ ಸೇವ್ ಮಾಡ್ಕೊಂಡಂತಹ 6,000 ರೂಪಾಯಿ ಇದೆಯಲ್ಲ, ಈ 6,000 ರೂಪಾಯಿ ಜೊತೆಯೇ ನಾವು ಈ 5,000 ಅಮೌಂಟನ್ನು ಸಹ ನಾವು ಸೇರಿಸ್ಕೊಂಡು ಒಂದು ಸೇವಿಂಗ್ ಸಹ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಆದಷ್ಟು, ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಫ್ರೆಂಡ್ಸ್, ಆದಷ್ಟು ಮಕ್ಕಳಿರುವಂತಹ ಮನೆಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಒಂದು 5,000ನಾದರೂ ಆಗಲಿ, ಒಂದು 3,000 ಅಂದರೆ ಒಂದು 3,000ನಾದರೂ ಆಗಲಿ, ಇಲ್ಲ ಒಂದು 5,000ನಾದರೂ ಆಗಲಿ, ಅಂದರೆ ಎಷ್ಟಾಗುತ್ತೋ ಅಷ್ಟು ಮನೆಯಲ್ಲಿ ಅಮೌಂಟ್ ಇದ್ದರೆ ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎಮರ್ಜೆನ್ಸಿ ಅಂತಂದರೆ ದುಡ್ಡಿನ ಅವಶ್ಯಕತೆ ಇದ್ದೇ ಇರುತ್ತಲ್ವ. ಹಾಗಾಗಿ ಒಂದು ಎಷ್ಟು ನೀವು ಸೇವ್ ಮಾಡಿಟ್ಟು ಇಟ್ಕೋತೀರೋ ಅಮೌಂಟು ಅಷ್ಟು ಸಹ ನಿಮಗೆ ನಿಮ್ಮ ಅವಶ್ಯಕತೆಗಳಿಗೆ ಅದು ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ 5,000 ಅಷ್ಟೆಲ್ಲ ಖರ್ಚಾಗಿ ಉಳಿದಂತಹ 5,000ದ ಜೊತೆಗೆ ನೋಡಿ ಇಲ್ಲಿ 6,000 ಸೇವ್ ಮಾಡಿರ್ತೀರಲ್ವ, ಈ 6,000 ಜೊತೆಗೆ ಈ 5,000ನು ನೀವು ಸೇವ್ ಮಾಡಿಕೊಂಡು ನೆಕ್ಸ್ಟ್ ಮಂತ್ ಬರುವಂತಹ ಅದರಲ್ಲೂ ನೀವು ಸೇವ್ ಮಾಡ್ಕೊಂಡು ಹೋಗೋದ್ರಿಂದ ನೀವು ಕೈ ತುಂಬ ಅಂದರೆ ಆದಷ್ಟು ನೀವು ಸೇವ್ ಅಂದರೆ ಅಮೌಂಟನ್ನ ನೀವು ಕಡಿಮೆ ಖರ್ಚು ಮಾಡಿ, ಸ್ಯಾಲ್ರಿ ಅಮೌಂಟನ್ನ ಕಡಿಮೆ ಖರ್ಚು ಮಾಡಿ ಆದಷ್ಟು ನೀವು ಉಳಿತಾಯನೇ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನನ್ನ ಮಂತ್ಲಿ ತಿಂಗಳ ಬಜೆಟ್ ಅಂತಲೇ ಹೇಳ್ಬೋದು. ನಮಗೆ ಬರುವಂತಹ 30,000 ಸ್ಯಾಲ್ರೀಲಿ ನಾವು ಈ ರೀತಿಯಲ್ಲಿ ನಾವು ಮನಿ ಸೇವಿಂಗ್ ಮಾಡಿಕೊಂಡು ನಾನು ಆದಷ್ಟು ಈ ರೀತಿಯಲ್ಲಿ ಒಂದು ಅಮೌಂಟನ್ನ ಸೇವ್ ಮಾಡ್ಕೊಳ್ಳೋದ್ರಿಂದ ಆ ಸೇವ್ ಆದಂತಹ ಅಮೌಂಟು ನಮಗೆ ಕಷ್ಟ ಕಾಲದಲ್ಲಿ ಎಷ್ಟೊಂದು ಸಲ ಹೆಲ್ಪಿಗೆ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡೋದ್ರಿಂದ ಅಂದರೆ ನಮ್ಮ ಮೈಂಡಲ್ಲಿ ಮೇನಾಗಿ ಇರಬೇಕಾಗಿದ್ದು ಅಂತ ಹೇಳಿದ್ರೆ ನಮಗೆ ಅಮೌಂಟು ಅಂದರೆ ಮಂತ್ಲಿ ಸ್ಯಾಲ್ರಿ ಅಮೌಂಟ್ ನಮಗೆ ಕೈಗೆ ಬಂದ ತಕ್ಷಣ ನಾವು ಅದಕ್ಕೆ ಇದಕ್ಕೆ ಅಂತ ನಾವು ಏನು ಲೆಕ್ಕ ಹಾಕ್ತೇನೆ ಏನೂ ಮಾಡ್ತೇನೆ ಸುಮ್ಮನೆ ಹಾಗೆ ಹಾಗೆ ಖರ್ಚು ಮಾಡ್ಕೊಂಡು ಹೋದರೆ ನಮಗೆ ಲೆಕ್ಕನೇ ಸಿಗಲ್ಲ. ಹಾಗಾಗಿ ನಮಗೆ ಲೆಕ್ಕ ಸಿಗಬೇಕು ಅಂತಂದರೆ ಪ್ರತಿಯೊಂದರಲ್ಲೂ ನಾವು ಪ್ರತಿಯೊಂದರಲ್ಲೂ ನಾವು ಲೆಕ್ಕನ ಬರೆದಿಟ್ಕೊಂಡು ನಾವು ಅಮೌಂಟ್ನ ಖರ್ಚು ಮಾಡೋ. ನೋಡಿ, ನಾವು ಮಂತ್ಲಿ ಸ್ಯಾಲ್ರಿಲಿ ನಾವು ಈ ರೀತಿ ನಾವು ಅಮೌಂಟನ್ನ ನಾವು ಸೇವ್ ಮಾಡಿಕೊಂಡು, ಈ ರೀತಿ ನಾವು ಅಮೌಂಟನ್ನ ಸೇವ್ ಮಾಡಿಕೊಂಡು ಬರೋದ್ರಿಂದ ಆದಷ್ಟು ನಾವು ಕೈ ತುಂಬ ಅಮೌಂಟು ನೋಡ್ಬೋದು. ಜೊತೆಗೆ ನೆಕ್ಸ್ಟ್ ಮಂತ್ ನಾವು ಮಾಡಿ ಮತ್ತೆ ರಿಪೀಟ್ ಅದೇ ನೆಕ್ಸ್ಟ್ ಮಂತು ಸಹ ಈ ರೀತಿಯಲ್ಲೇ ನಾವು ಒಂದು ಮನಿ ಸೇವಿಂಗ್ನ ಮಾಡಿಕೊಂಡು ಆದಷ್ಟು ಖರ್ಚನ್ನ ಕಡಿಮೆ ಮಾಡಿಕೊಂಡು ಮನಿ ಸೇವಿಂಗ್ನ ಮಾಡ್ಕೊಳ್ಳೋದ್ರಿಂದ ನಾವು ಕೈಯಲ್ಲಿ ಅಮೌಂಟನ್ನ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಪ್ರತಿ ತಿಂಗಳು ಮಾಡುವಂತಹ ಬಜೆಟ್ನ ನಾನು ನಿಮಗೆ ಈ ವಿಡಿಯೋದ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ, ಒಂದು ಹೊಸದಾದಂತಹ ಒಂದು ಟಾಪಿಕೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.